ಧೈರ್ಯದಿಂದ ದಿಟ್ಟವಾಗಿ ನಮ್ಮ ಸುದ್ದಿ ನಿಮ್ಮ ನಂಬಿಕೆ. ವೀಕ್ಷಿಸಿ Baba Saheb news. ನಲ್ ಮೇ ಪಾನಿ ನೈ, ಕುಡಿಯುವ ನೀರಿನ ಹಾಹಾಕಾರ. ಹಾವೇರಿ ಜಿಲ್ಲೆ ಸವಣೂರು ಪುರಸಭೆ ವ್ಯಾಪ್ತಿಯಲ್ಲಿ ಇಪ್ಪತ್ತೈದು ದಿನಗಳು ಕಳೆದರೂ ಕುಡಿಯುವ ನೀರು ಪುರಸಭೆಯಿಂದ ಪೂರೈಕೆಯಾಗುತ್ತಿಲ್ಲ.
ಡಂಬಳ ಡಂಬಳ ಅಂತ ಹೇಳಿ.
ಅವ್ರ ಹೆಸರೇನ್ರಿ?
ಸುಬ್ರ.
ಹಾ.
ವರದಾ ನದಿಯು ತುಂಬಿ ಹರಿಯುತ್ತಿದ್ದು, ಇಪ್ಪತ್ತೈದು ದಿನಗಳು ಕಳೆದರೂ ಸವಣೂರಿನ ಇಪ್ಪತ್ತೇಳು ವಾರ್ಡ್ಗಳಲ್ಲಿ ನಳ ಖಾಲಿ ಖಾಲಿ. ಇಂತಹ ಮಳೆಗಾಲದಲ್ಲೂ ಕುಡಿಯುವ ನೀರಿಲ್ಲದೆ ಜನ ಕೊಡಪಾನ ತೆಗೆದುಕೊಂಡು ಅಲೆದಾಡುವಂತಾಗಿದೆ.
ಅವ್ರ ಹೆಸರೇನ್ರಿ?
ಸುಬ್ರ.
ಹಾ.
ವಾರ್ಡಿಗೆ ಭೇಟಿ ಕೊಡದ ವಾರ್ಡ್ ಮೆಂಬರ್ ಎಂದು ಜನರ ಆಕ್ರೋಶ. ನೀರು ಬಿಡುವ ಸಿಬ್ಬಂದಿಗಳಿಗೆ ವಿಚಾರಿಸಿದರೆ ಕರೆಂಟ್ ಇಲ್ಲ, ನೀರು ಸ್ಟಾಕ್ ಇಲ್ಲ, ಜಾಕ್ವೆಲ್ ಮೋಟಾರ್ ರಿಪೇರಿ ಇದೆ, ಪೈಪ್ ಒಡೆದಿದೆ, ನಮ್ಮ ಪಗಾರ್ ಕೊಟ್ಟಿಲ್ಲ, ಬರೀ ನೆಪ ಹೇಳಿಕೊಂಡು ನಳ ಬಿಡದೆ ಜನರನ್ನು ಸತಾಯಿಸುತ್ತಿದ್ದಾರೆ. ಹಾಗಾದರೆ ಶಿಗ್ಗಾಂವ್ ಸವಣೂರು ಏತ ನೀರಾವರಿ ಯೋಜನೆ ಪ್ರಯೋಜನವಾಗುತ್ತಿಲ್ಲವೋ ಅಥವಾ ಈಗಿರುವ ಆಡಳಿತಕ್ಕೆ ಕಾರ್ಯನಿರ್ವಹಿಸಲು ಆಗುತ್ತಿಲ್ಲವೋ ಎಂಬುದೊಂದು ದೊಡ್ಡ ಯಕ್ಷ ಪ್ರಶ್ನೆಯಾಗಿದೆ. ಹಿಂದೊಂದು ಕಾಲವಿತ್ತು, ಸವಣೂರೆಂದರೆ ಮದುವೆಗೆ ಕನ್ಯೆ ಕೊಡಲು ಬೇರೆ ಊರಿನವರು ನಿರಾಕರಿಸುತ್ತಿದ್ದರು. ಆ ಸಮಯ ಈಗ ಮತ್ತೆ ಮರುಕಳಿಸುವ ಎಂಬಂತಾಗಿದೆ. ಹೀಗೆ ಮುಂದುವರೆದರೆ ಜನ ಪುರಸಭೆಯ ಮುಂದೆ ಪ್ರತಿಭಟನೆ ನಡೆಸುತ್ತೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪುರಸಭೆಯ ಮುಖ್ಯ ಅಧಿಕಾರಿಗಳು ಮುಂಜಾನೆ ಏಳು ಗಂಟೆಯಿಂದ ನಗರದ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪ್ರತಿದಿನವೂ ತೊಡಗಿರುತ್ತಾರೆ. ಆದರೆ ನೀರು ಸರಬರಾಜು ಕೆಲಸದಲ್ಲಿ ಹಿಂದೇಟು ಏಕೆ? ಶಾಸಕರಾದ ಪೈಲ್ವಾನ್ ಪಠಾಣ್ ಸಾಹೇಬರಿಗೆ ಈ ವಿಷಯ ಗಮನಕ್ಕೆ ಬರಬೇಕೆಂದು ಸಾರ್ವಜನಿಕರು ಈ ಮೂಲಕ ಮನವಿ ಮಾಡಿಕೊಂಡರು.
ವಾರ್ಡ್ ಮೆಂಬರ್ ಯಾರ್ರಿ?
ಡಂಬಳ ಡಂಬಳ ಅಂತ ಹೇಳಿ.
ಅವ್ರ ಹೆಸರೇನ್ರಿ?
ಸುಬ್ರ.
ಹಾ, ಕುಬ್ರಾ ಡಂಬಳ.
ಡಂಬಳ.
ಹಾ.
ಅವ್ರು ಇವತ್ತಿನವರೆಗೇನು ಬಂದು ಈ ವಾರ್ಡಿನ ಸಮಸ್ಯೆ ಅನ್ನೋದು ಕೇಳಿಲ್ಲ ನಮ್ಮ ಊರಾಗ.
ಹಾ.
ನಮ್ಮ ವಾರ್ಡಿಗೆ ಹದಿನೈದನೇ ವಾರ್ಡಿಗೆ ಯಾವಾಗ ಎಲೆಕ್ಷನ್ ಹಾಕಿ ಬಂದಾರ ಅವತ್ತಿನಿಂದ ನಮ್ಮ ಈ ವಾರ್ಡ ನೋಡಿಲ್ಲ ಅವರು.
ಹ್ಮ್. ಹಾ.
ವಾರ್ಡ ನೋಡಿಲ್ಲ, ಯಾವ ಮಂದಿ ಅನ್ನೋದು ಅವ್ರಿಗೆ ಗುರ್ತಿಲ್ಲ. ಮತ್ತೆ ಇಲೆಕ್ಷನ್ ಇದ್ದಾಗ ಓಟ್ ಹಾಕ್ರಿ ನಿಮ್ಗೆ ಮಾಡ್ತೀವಿ
ಇಲೆಕ್ಷನ್ ಇದ್ದಾಗ ಇಲೆಕ್ಷನ್ ಇದ್ದಾಗ ಯಪ್ಪ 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 ಯಪ್ಪ, ಇಲೆಕ್ಷನ್ ಆದ್ಮ್ಯಾಗ ನೀನ್ ಯಾರಪ್ಪ
ಆಶ್ವಾಸನೆ ಕೊಡ್ತಾರ.
ಹ್ಮ್.
ಆದ್ರ ಅವ್ರಲಿಂದ ಏನು ಕೆಲಸ ಆಗಿಲ್ಲ.
ಹ್ಮ್.
ಅವರು ನಮ್ಮ ವಾರ್ಡ್ಗೆ ಆರ್ಸಿ ಬಂದಿತ್ತು ಅಯೋಗ್ಯ ಅವರು.
ಹಾ.
ಆ ವಾರ್ಡಿನ ನಮ್ಮ ವಾರ್ಡಿನ ಮೆಂಬರು.
ಹಾ.
ಅದಕ್ಕೆ ನಮಗೆ ಸಾರ್ವಜನಿಕ ನಮಗೆ ಸಾರ್ವಜನಿಕರಿಗೆ ಸರಿಯಾಗಿ ನೀರಿನ ವ್ಯವಸ್ಥೆ ಮಾಡಬೇಕು ಅಂತ ನಾನು ಈ ನಮ್ಮ ಓಣಿಯ ಹದಿನೈದನೇ ವಾರ್ಡಿನ ಸಾರ್ವಜನಿಕರ ಪರವಾಗಿ ನಿಮಗೆ ವಿನಂತಿ ಮಾಡ್ಕೊಂತೇನೆ.
ಹ್ಮ್. ಹ್ಮ್. ಎಷ್ಟ್ ದಿವ್ಸ ಆದ್ರಿ ನಳ ನಳ ಬರ್ಲಾರ್ದ?
ಇಪ್ಪತ್ತೈದು ದಿವಸ ನಳನೇ ಬಂದಿಲ್ಲ ಇಪ್ಪತ್ತೈದು ದಿನದಿಂದ.
ಹಾ. ಹಾ.
ಈಗ ನಿನ್ನೆ ಕೆಲಸ ಮಾಡಕ್ ಬಂದಾನ ಒಬ್ಬ ಬಂದಾನ ಕಳ್ಸಾರ ಆಳಿಲ್ಲೇ.
ಯಾರು ಬಂದಿದ್ರ ಕೆಲಸ ಮಾಡಾಕ?
ಅವ ಕಾಂಜಾದಿ ಅಂತೇಳಿ ಅವ ರಿಟೈರ್ಡ್ ಎಂಪ್ಲಾಯ್, ಸಂಬಂಧ ಇಲ್ದವ.
ಹಸನ್ ಖಾಂಜಾದೆ. ಹಾ.
ರಿಟೈರ್ಡ್ ಎಂಪ್ಲಾಯ್ ಅವ ಹಸನ್ ಖಾ ಖಾಂಜಾದಿ ಅಂತ ಹೇಳಿ ಅವ ನಿವೃತ್ತಿ ನೌಕರ್ದಾರ, ಅವಂಗ ಜುಮ್ಮೆದಾರಿ ಕೊಟ್ಟಾರ.
ಹಾ ಹಾ
ಅವ ಬಂದಿಲ್ಲ, ಒಂದ್ ಒಂದ್ ಹುಡುಗ ಆಳ್ ಹೇಳಿ ಹೋಗ್ಬಿಟ್ಟ.
ಹಾ
ನಮ್ಮ ಓಣಿ ಹುಡುಗರೆಲ್ಲ ಇವರೆಲ್ಲ ಏನದಾರ ನೋಡ್ರಿ, ಇವರೆಲ್ಲ ನಿನ್ನೆ ಅದನ್ನೆಲ್ಲ ಟಕ್ ಹಿಡಿದು ಅವ ಒಬ್ಬ ಕೆಲ್ಸಗಾರ್ಗ ಹೆಲ್ಪ್ ಮಾಡ್ಯಾರ.
ಹಾ ಹ್ಮ್ ಹ್ಮ್
ಅಷ್ಟಾದ್ರೂ ಇವ್ನು ಬಂದು ನಳದ ಇನ್ನೂವರೆಗೂ ನಮ್ಗೆ ನೀರಿನ ಇದು ಆಗಿತ್ತು.
ಹ್ಮ್
ಅದಕ್ಕೆ ನಮಗೆ ನೀರಿನ ವ್ಯವಸ್ಥೆ ಆಗ್ಬೇಕು.
ಹ್ಮ್
ಇಲ್ಲಿಂದ್ರ ನಾವು ನಮ್ಮ ಹದಿನೈದು ವಾರ್ಡಿನ ಎಲ್ಲ ಸರ್ವ ಸದಸ್ಯರನ್ನು ಕರ್ಕೊಂಡು ನಾವು ಮುನ್ಸಿಪಾಲ್ಟಿ ಮುಂದೆ ಉಗ್ರ ಹೋರಾಟ ಮಾಡಾಕ ನಾವು ಒಂದು ತೀರ್ಮಾನ ಮಾಡ್ಕೊಂಡಿದ್ವಿ.
ಹ್ಮ್ ಹಾಂ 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 ಇಪ್ಪತ್ತು ದಿವ್ಸ ಇಪ್ಪತ್ತೈದು ದಿವ್ಸ ಒಮ್ಮೆ ಬರ ನಳ ನಳ ಬರ್ಲಾರ್ದ
ಹಾ, ಬಂದಿಲ್ರಿ. ಇಪ್ಪತ್ತೈದು ದಿವಸ ಆತ್ರಿ.
ತಿಂಗಳಗೊಮ್ಮೆ ಹೆಂಗೆ ಏನ್ರಿ ಇದು?
ಹಿಂಗಾರಿ ಇದು ಅವ ನಿನ್ ನಳ ಬಿಡವನ ಪಕ್ರು ಸಾಬ ಸುತ್ತ ಇಲ್ಲಾಂದ್ರೆ ಬೇರೆ ಕಡೆಯಲ್ಲಿ ನಿರತರಾಗಿದ್ದಾರಂತೆ ಅವ್ನ ಫೋನ್ ಬರ್ತೈತಿ.
ಹಾ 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 ಹಾ
ನಿನ್ನೆ ಸ್ವತಃ ನಾನು ಹೇಳೀನಿ, ಯಾಕಪ್ಪ ನೀ ಫೋನ್ ಇಡು, ನಾ ಇನ್ನೂ ನಾಲ್ಕು ದಿನ ಬಿಟ್ಟು ಬರ್ತಾವಂತ ಹೇಳಿ ಸಾರ್ವಜನಿಕರಿಗೆ.
ಹಾ ಹಾ
ನೀನು ಸುತ್ತಾಪು ಫೋನ್ ಇಲ್ಲ ಅಂದ್ರೆ ಹ್ಯಾಂಗ ಅಂತೇಳಿ ನಿನ್ನ ಅವನ ಕೇಳಿ ಉತ್ತರ ಕೊಡ್ಲಿಲ್ಲ ಅವ.
ಹ್ಮ್ ಹ್ಮ್ ಏನಂತ ಹೇಳ್ದ?
ಹಾ, ಹೋಗ್ಬಿಟ್ಟ.
ಹಾ ಏನಂತ ಹೇಳ್ದ?
ಏನ್ ಮಾತಾಡೇ ಇಲ್ರಿ ಅವ, ಹೋಗ್ಬಿಟ್ಟ.
ಹಾ ಹಾ
ಹಾ, ಆಯ್ತು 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 ಅಂತ ಹೋಗ್ಬಿಟ್ಟ.
ಹ್ಮ್
ಅಂದ್ರೆ ಇವ ಆಯ್ತು ಆಯ್ತು ಅಂತ ಹೋಗಿ ಹೇಳಾಕನ್ ಉಗ್ರಿ ಮಾಡಕ್ ಬಂದಾನ ಇಲ್ಲಿ.
ಹ್ಮ್
ಹೇಳ್ರಿ, ನಾವು ವಾರ್ಡಿನ ಮೆಂಬರ್ ಇಲ್ಲ, ಆ ನೀರ್ ಬಿಡೋ ಸರಿಯಾಗಿಲ್ಲ, ನೀರಿನ ಮೇಲ್ ವಿಚಾರಕರು ರಿಟೈರ್ಡ್ ಆಗಿ ಎಂಪ್ಲಾಯಿ ಅವ ಬಂದ್ ಇದನ್ ಮಾಡಕಂತಾನ ಇಲ್ಲಿ.
ಹಾ ಹ್ಮ್ ಹ್ಮ್
ಅವ ಬರೋದು ಇಲ್ಲಿ ಮುಖ ತೋರ್ಸೋದು ಓಡ್ ಹೋಗೋದು.
ಹ್ಮ್
ಮತ್ ಸಾರ್ವಜನಿಕ ನೀರಿನ ವ್ಯವಸ್ಥೆ ಹೆಂಗ್ ಕೊಡ್ತಾರೆ ಇವ್ರು, ಹೆಂಗ್ ಸಪ್ಲೈ ಮಾಡ್ತಾರ?
ಈಗ ಮುನ್ಸಿಪಾಲ್ಟಿಗೆ ಹೇಳಿದ್ರಿ ನೀವು ಹೋಗಿ ಮನವಿ ಕೊಟ್ಟಿದ್ರಿ?
ನಾವು ಈ ಮುನ್ಸಿಪಾಲ್ಟಿಗೆ ಹೋಗಿಲ್ರಿ. ಅಲ್ಲಿ ಹೋದ್ರು ಅದು ಏನಂತಾರ, ಆಯ್ತು ಹೋಗ್ರಿ ಬಿಡ್ತೀವಿ ಅಂತಾರ.
ಹ್ಮ್ ಹಾ ಅಲ್ಲ
ಅಷ್ಟ ಹೇಳೋದು, ಅವ್ರ ಏನ್ ಹೇಳ್ತಾರ. ಆಮೇಲೆ ಚೀಫ್ ಆಫೀಸರ್ ಮಾತ್ರ ಚಲೋ ಅದಾರ್ರಿ, ಒಳ್ಳೆ ಮುಖ್ಯಾಧಿಕಾರಿ ಇಲ್ಲಿ.
ಹಾ ಹಾ
ಆದ್ರೆ ಇಲ್ಲಿ ನೌಕರದಾರ ಏನದಾರ ಈ ವಾಟರ್ ಸಪ್ಲೈ ಇವರೆಲ್ಲ ವರ್ಷ ಅದಾರ.
ಹ್ಮ್
ಚೀಫ್ ಆಫೀಸರ್ ಹೆಸರು ಕಟ್ಟಿಸ್ತಾರ ಇವರು.
ಹಾ ಹಾ
ಮುಖ್ಯಾಧಿಕಾರಿ ಬಹಳ ಚಲೋ ಅದಾರ ಅವರು.
ಹಾ
ಪ್ರತಿಯೊಬ್ಬದಕ್ಕೂ ಒಂದು ಜುಮೇದಾರಿ ತಗೊಂಡು ಒಂದು ಇದನ್ ಮಾಡ್ತಾರೆ ಸಾರ್ವಜನಿಕರಿಗೆ.
ಹ್ಮ್
ಆದ್ರೆ ಸಿಬ್ಬಂದಿ ಸರಿಯಾಗಿ ನೀರು ಸರಬರಾಜು ಸಿಬ್ಬಂದಿ ಸರಿಯಾಗಿ ಕಾರ್ಯನಿರ್ವಹಿಸಂಗಿಲ್ಲ ನೋಡಿ. ನೋಡ್ರಿ, ಮಳೆಗಾಲ ಇದು, ಮಳೆಗಾಲದಾಗ ಹೊಳಿ ಹಳ್ಳ ತುಂಬಿ ನೀರು ಉಕ್ಕಿ ಕೆಲವೊಂದು ಹಳ್ಳಿ ನೀರಿನಾಗ ಇದು ಆಗ್ಬಿಟ್ಟವು.
ಹ್ಮ್ ಹ್ಮ್ ಹ್ಮ್
ಇಂಥ ಇಂಥ ಟೈಮ್ದಾಗ ಮಳೆಗಾಲದಾಗನ ಇವರು ಸರಿಯಾಗಿ ನೀರು ಕೊಡಂಗಿಲ್ಲ.
ಹ್ಮ್
ಆಮೇಲೆ ಈ ನಮ್ಮ ಕ್ಷೇತ್ರದ ಶಾಸಕರಾದ್ರ ಅವರಾದ್ರೂ ಸ್ವಲ್ಪ ಬಂದು ಸಾರ್ವಜನಿಕರ ತೊಂದರೆ ಏನೈತಿ ಏನಿಲ್ಲ ಅನ್ನೋದು ಅವರಾದ್ರೂ ಸ್ವಲ್ಪ ಇದನ್ನ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಅವರು ಬರಂಗಿಲ್ಲ. ನಾನ್ ನೋಡ್ರಿ ಮಾನ್ಯ ಶಾಸಕರಿಗೆ ವಿನಂತಿ ಮಾಡ್ಕೊಂತೇನೆ, ನಮ್ಮ ಶಾಸಕರು ಒಳ್ಳೆ ಇದು ಅದಾರ, ಕೆಲಸಗಾರ ಅದಾರ. ಆದ್ರೆ ಅವ್ರಿಗೆ ಒಂದ ಸಮಸ್ಯೆ ಇರಂಗಿಲ್ಲ. ಈ ಶಿಗ್ಗಾಂವ್, ಸವಣೂರು, ಬಂಕಾಪುರ ಎಲ್ಲಾ ಕ್ಷೇತ್ರನ ಅಡ್ಡಾಡಿ ಅವ್ರೆಲ್ಲ ಇದನ್ನ ಮಾಡಬೇಕು. ಆದ್ರೆ ನಮ್ಗೆ ವಾರ್ಡಿಗೊಟ್ಟು ಬಂದು ನಮ್ಮ ಸಾರ್ವಜನಿಕ ನೀರಿನ ಅನುಕೂಲ ಮಾಡಿಕೊಡ್ಬೇಕಂತ ಶಾಸಕರಲ್ಲಿ ಸಾರ್ವಜನಿಕರ ಪರವಾಗಿ ವಿನಂತಿ ಮಾಡ್ಕೊಂತೇನೆ.
ಹಾ
ಮತ್ತೆ ಈಗ ನೋಡ್ರಿ, ನೀರಿನ ಸಮಸ್ಯೆನ ಮಾನ್ಯ ಶಾಸಕರು ಅವರ ಸ್ವತಃ ಇಲ್ಲಿ ಬಂದು ನಮ್ಮ ಇಡೀ ಸವಣೂರಿನೊಳಗ ಎಲ್ಲಿ ನೀರಿನ ವ್ಯವಸ್ಥೆ ಸರಿ ಐತಿ, ಎಲ್ಲಿ ಗಟಾರ ಬಗ್ಗೆ ಇದು ಐತಿ, ಅದನ್ನೆಲ್ಲ ನೋಡ್ಕೊಂಡು ನಮ್ಮ ಸಿಬ್ಬಂದಿಗಳಿಗೆ ಇದ್ರ ಬಗ್ಗೆ ಮನವರಿಕೆ ಮಾಡಿ ಅವರು ನಮ್ಗೊಂದು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ಶಾಸಕ ಶಾಸಕರಲ್ಲಿ ನಮ್ಮ ಹದಿನೈದನೇ ವಾರ್ಡಿನ ಸಾರ್ವಜನಿಕರ ಪರವಾಗಿ ವಿನಂತಿಯನ್ನು ಮಾಡ್ಕೊಂಡು.
ಮಾಡಕ್ ಕುಂತೀರಿ ಇದ?
ಏನ್ ಮಾಡಕ್ ಕಾಮಗಾರಿ?
ಈಗ ನೋಡ್ರಿ, ಇಲ್ಲಿ ನಮ್ಮ ಮಧ್ಯೆ ಸಂಕಟ ಬೆಳಕಿನ ಕಂಬ ಹಾಕಿತ್ತು ಹೊಸದಾಗಿ.
ಹಾ.
ಯಾಕಂದ್ರೆ ರಾತ್ರಿ ಟೈಮು ನಮ್ಮ ಮಧ್ಯಸ್ಥ ಸಲುವಾಗಿ ನಮ್ಮ ನಮ್ಮ ಸಮಾಜದ ಹೆಣ್ಮಕ್ಳು ಬರ್ತಿರ್ತಾರ.
ಹಾ.
ಅದಕ್ಕ ಅವರಿಗೆ ಬೆಳಕಿನ ವ್ಯವಸ್ಥೆ ಆಗಲಿ, ನಮಗ್ ಬರ್ ಹೋಗೋದಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಒಂದು ಕಂಬ ಹಾಕಿದ್ರು.
ಹ್ಮ್. ಹ್ಮ್.
ಆ ಕಂಬ ಹಾಕುವತ್ನಾಗ ನಮ್ಮ ವಾಟರ್ ನೀರ್ ಸರಬರಾಜಿನ ಪೈಪ್ ಲೈನ್ ಪೂರ ಕಟ್ ಆಗಿತ್ತು.
ಹ್ಮ್. ಹ್ಮ್.
ಅದನ್ನು ನಾವು ರಿಪೇರಿ ಮಾಡಿಕೊಡ್ಬೇಕಂತ ಆ ನೀರು ಬಿಡಿಸೋ ಮೇಲ್ವಿಚಾರಕರಿಗೆ ಅನೇಕ ಬಾರಿ ವಿನಂತಿಸ್ಕೊಂಡ್ರ ಅವ್ರೇನು ಮಾಡ್ಲೇ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಈಗ ಇವ್ರಿಗೆ ಇಲ್ಲಿ ಬಂದು ನಿನ್ನೆ ಮೂರ್ ದಿನ ಆತು ಇವ್ರು ಕೆಲಸ ಮಾಡಕಂತ ಪಾಪ.
ಹ್ಮ್.
ಇವರಿಗೆ ನೀವು ನಡಪ ದೌಡ್ ಮಾಡಿಕೊಡ್ರಿ, ನಮ್ಗೆ ನೀರಿನ ಅನುಕೂಲ ಮಾಡಿಕೊಡ್ರಿ ಅಂತ ಇವ್ರಿಗೆ ಹೇಳಿದ್ರ ಇವ್ರು ನಮಗ ಇಲ್ರಿ, ನೀವೆಲ್ಲ ಹೇಳ್ತೀರಿ, ನಮಗ್ ಪಗಾರ್ನ ಇಲ್ಲ, ನಮಗ್ ಪಗಾರ್ನ ಇಲ್ಲ, ನಾವ್ ಹೆಂಗ್ ದುಡಿಬೇಕು ಸರ ಅಂತ ಅವ್ರು ನಮಗ್ ಹೇಳಕಂತಾರ.
ಹ್ಮ್. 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 ಹ್ಮ್.
ಆದ್ರೆ ಇವ್ರಿಗೆ ಪಗಾರ ಕೊಡ್ಬೇಕು. ಪಗಾರ ಕೊಡ್ಲಿಲ್ಲ ಅಂದ್ರೆ ಅವ್ರು ಜೀವನ ಮಾಡೋದು ಹೆಂಗ್ ಹೇಳ್ರಿ?
ಹ್ಮ್.
ನಾ ಈಗ ಸಾರ್ವಜನಿಕರ ಪರವಾಗಿ ನಿಮ್ಗೆ ಹೇಳ್ತೀನಿ, ಅವ್ರಿಗೆ ನೀ- ನಮ್ಗ್ ಸಾರ್ವಜನಿಕ ನೀರಿನ ವ್ಯವಸ್ಥೆ ಮಾಡ್ಬೇಕು.
ಹ್ಮ್.
ಆ ಇವ್ರು ಏನ್ ಕೆಲ್ಸಗಾರ ಅದಾರ, ಇವ್ರಿಗೂ ಪಗಾರ ಕೊಡುವಂತ ವ್ಯವಸ್ಥೆ ಆಗ್ಬೇಕು.
ಹ್ಮ್. ಆತ್ ನಿಮ್ ಪಗಾರ ಬರ್ಲಾರ್ದ ಎಷ್ಟ್ ತಿಂಗಳಾತ್ರಿ?
ನಾವು ಕೇಳಾಕ್ ಹೋಗಿದ್ದೀವಿ ಮತ್ತೀಗ.
ಹಾ.
ಕೇಳಿ ಬಂದೇವ್ ಈಗ ನಾವು.
ಎಷ್ಟ್ ತಿಂಗಳಾತ್ ಪಗಾರ ಮಾಡ್ಲಾರ್ದ ನಿಮ್ಗ?
ಹತ್ತು ಹನ್ನೆರಡು ತಿಂಗಳಿಂದ ಪಗಾರ ಇಲ್ಲ ಅವ್ರಿಗೆ.
ಹಾ, ಪಗಾರ ಆಗಿಲ್ಲ ಅಂತೇಳಿ ಜನದ ಮುಂದೆ ಹೇಳಾಕುಂತೀರಿ ನೀವು. ಹಲೋ, ಪಗಾರ ಆಗಿಲ್ಲ ಅಂತೇಳಿ ಜನದ ಮುಂದೆ ಹೇಳಾಕುಂತೀರಿ ನೀವು.
ಪಗಾರ ಆಗಂಗಿಲ್ಲ ಬಿಡಂಗಿಲ್ಲ ಅಂತ ಇಲ್ಲಿ ಕರೆಕ್ಟ್ ಹೇಳ.
ಎಷ್ಟ್ ತಿಂಗಳಾತ್ ಪಗಾರ? ಹನ್ನೆರಡು ತಿಂಗಳಿನ ಪಗಾರ ಆಗಿಲ್ಲ ನಿಮ್ಗೆ? ಹನ್ನೆರಡು ತಿಂಗಳ ಪಗಾರ ಆಗಿಲ್ಲ?
ನಾವು ಈ ಕೆಲಸ ಮಾಡೋರಿಗೆ ಕೇಳಿದ್ರ ಅವ್ರ ಏನ್ ಹೇಳ್ತಾರ, ಹನ್ನೆರಡು ತಿಂಗಳಿಂದ ಪಗಾರ ಇಲ್ರಿ ನಮ್ಗ, ನಾವು ಪಗಾರ ಇಲ್ದ ಜೀವನ ಹೆಂಗ್ ಮಾಡ್ಬೇಕಂತ ನಮಗ ನಮ್ ತಮ್ಮ ಅಳದ್ ನಮ್ಮಂತ ತೋಡ್ದಾಗಂತಾರ.
ಹಾ. ಹಾ.
ನಾವು ಸಾರ್ವಜನಿಕರು ಏನ್ ಮಾಡ್ಬೇಕು?
ಹಾ, ಯಾರ? ಹಾ.
ಇದನ್ನ ಮುಖ್ಯಾಧಿಕಾರಿಗಳು ಅವ್ರ ಸಾರ್ ಇವ್ರಿಗೆ ಸಿಬ್ಬಂದಿಗೆ ಈ ಕೆಲಸಗಾರಿಗೆ ಪಗಾರ ಕೊಡೋಕ ಒಂದು ಅನುಕೂಲ ಆಗ್ಬೇಕು, ಅವ್ರದ್ದು ಜೀವನ ನಡಿಬೇಕು.
ಹ್ಮ್. ಹನ್ನೆರಡು ತಿಂಗಳಿನ ಪಗಾರ ಆಗಿಲ್ಲ ಅಂತ?
ಹಾ, ಹನ್ನೆರಡು ತಿಂಗಳಿಂದ ಪಗಾರ ಇಲ್ಲ ಅಂತಾರೆ ಇವ್ರಿಗೆ. ನಾವು ಅದನ್ನ ಹೇಳಿದ್ರ ಅವ್ರು ಅದನ್ನ ಹೇಳ್ತಾರ,
ಬರೇ ಬರೇ ಕೆಲಸ ಕೆಲಸ ಹೇಳಾಕುಂತೀರಿ ನೀವು ನಮ್ಮ ಪಗಾರಕ್ಕೆ.
ಹಾ, ಬರೇ ಕೆಲಸ ಅಂತ ಹೇಳಕಂತಾರ.
ಹಾ.
ನೀವು ನೀವು ಹೇಳ್ತೀರಿ, ಆಫೀಸರ್ ಹೇಳ್ತಾರ, ಎಲ್ಲಾರು ಹೇಳ್ತಾರ್ರಿ.
ಹ್ಮ್.
ಆದ್ರೆ ನಮ್ ಜೀವನ ಹೆಂಗ್ ನಡಿಬೇಕು, ನಾವು ಹೊಟ್ಟೆ ಏನ್ ತಿಂದ್ ಮಾಡ್ಬೇಕು ಅಂತ ಹೇಳಿ ನಮ್ಗ ನಮ್ಮ ಎದುರಿಗೆ ಅಳದ್ ತೊಳ್ಕೊಡಕಂತಾರೆ ಅವ್ರು.
ಹ್ಮ್. ಸರಿ ಸರಿ.
ಧೈರ್ಯದಿಂದ ದಿಟ್ಟವಾಗಿ ನಮ್ಮ ಸುದ್ದಿ ನಿಮ್ಮ ನಂಬಿಕೆ. ವೀಕ್ಷಿಸಿ Baba Saheb news.